ಎಲ್ಲರಿಗೂ ನಮಸ್ಕಾರ. ನಾನು ಮೀನಾ. ಪ್ರಸ್ತುತ ಭಾಗದಲ್ಲಿ ಛಂದಸ್ಸಿನ ಭಾಗವನ್ನು ನೋಡೋಣ. ಈ ಛಂದಸ್ಸಿನ ಭಾಗದಲ್ಲಿ ಕಂದ ಪದ್ಯದ ವಿವರಣೆ, ಅದರ ಲಕ್ಷಣಗಳನ್ನು ನಾವು ಈ ಒಂದು ಭಾಗದಲ್ಲಿ ನೋಡೋಣ. ಕಂದ ಪದ್ಯ ಏನು ಅನ್ನೋದನ್ನು ನಾವು ನೋಡ್ತಾ ಹೋಗೋದಾದರೆ, ಹಳಗನ್ನಡ ಸಾಹಿತ್ಯದ ಜೀವಾಳವಾದ ಕಂದ ಶಾಸನ ಸಾಹಿತ್ಯ ಮತ್ತು ಗ್ರಂಥಸ್ಥ ಸಾಹಿತ್ಯದಲ್ಲಿ ಹೆಚ್ಚು ಬಳಕೆಯಾಗಿರುವುದು ಕಂಡುಬರುತ್ತದೆ. ಹಳಗನ್ನಡ ಸಾಹಿತ್ಯದ ಜೀವಾಳ ಅಂತಲೇ ಈ ಕಂದ ಪದ್ಯವನ್ನು ಕರೆಯಲಾಗಿದೆ. ಇದು ಶಾಸನಗಳಲ್ಲಿ ಮತ್ತು ಗ್ರಂಥಸ್ಥ ಸಾಹಿತ್ಯದಲ್ಲಿ, ಅಂದರೆ ನಮ್ಮ ಕಾವ್ಯಗಳಲ್ಲಿ ಇದನ್ನು ಹೆಚ್ಚು ಬಳಕೆ ಮಾಡಲಾಗಿದೆ. ಅದರಲ್ಲೂ ಪ್ರಮುಖವಾಗಿ ಚಂಪು ಕಾವ್ಯ ಅಂದರೆ ಮುಕ್ಕಾಲು ಪಾಲು ಕಂದ ಪದ್ಯಗಳೇ ಇರುತ್ತವೆ. ಚಂಪು ಕಾವ್ಯಗಳಲ್ಲಿ ನಮ್ಮ ಪಂಪರನ್ನರು ರಚಿಸಿದಂತಹ ಆ ಸಂದರ್ಭ, ಚಂಪು ಸಾಹಿತ್ಯ ಸಂದರ್ಭದಲ್ಲಿ ರಚಿತವಾದಂತಹ ಚಂಪು ಕೃತಿಗಳಲ್ಲಿ ಅತಿ ಹೆಚ್ಚು ಕಂದ ಪದ್ಯಗಳು ಕಾಣಸಿಗ್ತವೆ. ಕನ್ನಡದ ಆದಿಕವಿ ಪಂಪನ ಭಾರತದಲ್ಲಿ 738 ಅಂದರೆ ಅರ್ಧದಷ್ಟು ಪದ್ಯಗಳು ಕಂದ ಪದ್ಯವಾಗಿವೆ. ಪಂಪ ಎಲ್ಲ ಪ್ರಕಾರಗಳನ್ನು ಬಳಸ್ಕೊಂಡಿದ್ದಾನೆ, ಎಲ್ಲ ಪದ್ಯ ಪ್ರಕಾರಗಳನ್ನು ಬಳಸ್ಕೊಂಡಿದ್ದಾನೆ, ಖ್ಯಾತ ಕರ್ನಾಟಕಗಳನ್ನು ಬಳಸ್ಕೊಂಡಿದ್ದಾನೆ. ಆದರೆ ಪಂಪನ ಭಾರತದಲ್ಲಿ 738 ಅಂದರೆ ಅವನ ಕೃತಿಯ ಅರ್ಧದಷ್ಟು ಪದ್ಯಗಳು ಕಂದ ಪದ್ಯದಲ್ಲೇ ಇದೆ. ರನ್ನನ ಅಜಿತ ತೀರ್ಥಂಕರ ಪುರಾಣ, ಪೊನ್ನನ ಶಾಂತಿನಾಥ ಪುರಾಣವೂ ಸಹ ಹೆಚ್ಚು ಪಾಲು ಕಂದಪದ್ಯಗಳೇ ಇದ್ದಾವೆ. ಜನ್ನನ ಯಶೋಧರ ಚರಿತೆ ಸಂಪೂರ್ಣ ಕಂದಪದ್ಯದಲ್ಲೇ ರಚಿತವಾಗಿದೆ. ಜನ್ನ ತನ್ನ ಯಶೋಧರ ಚರಿತೆಯನ್ನು ಸಂಪೂರ್ಣವಾಗಿ ಕಂದಪದ್ಯದಲ್ಲೇ ರಚನೆ ಮಾಡಿದ್ದಾನೆ. ಶಾಸ್ತ್ರ ಗ್ರಂಥಗಳಾದ ಕೇಶಿರಾಜನ ಶಬ್ದಮಣಿ ದರ್ಪಣ, ಕವಿರಾಜ ಮಾರ್ಗ, ನಾಗವರ್ಮನ ಛಂದೋಂಬುದಿ ಎಲ್ಲವೂ ಸಹ ಕಂದಪದ್ಯದಲ್ಲೇ ರಚಿತವಾಗಿದೆ. ಇದಕ್ಕೆ ಸಹಜವಾಗಿ ನಾವು ಕಾರಣವನ್ನು ಹೇಳೋದಾದರೆ, ಅತ್ಯಂತ ಸರಳವಾಗಿ ತುಂಬ ಚಿಕ್ಕದಾಗಿ ರಚಿತವಾದರೂ ತುಂಬ ಅಚ್ಚುಕಟ್ಟಾಗಿ ವಿಷಯವನ್ನು ತಿಳಿಸೋದಕ್ಕೆ ಸಾಧ್ಯವಾಗುವಂತಹ, ಅತಿ ಸುಲಭವಾಗಿ ವಿಷಯವನ್ನು ತಲುಪಿಸಬಹುದಾದಂತಹ ಒಂದು ಪದ್ಯಜಾತಿ ಆಗಿರೋದ್ರಿಂದ ಎಲ್ಲರೂ ಸಹ ಕಂದ ಪದ್ಯವನ್ನೇ ಹೆಚ್ಚು ಬಳಸ್ಕೊಂಡಿರೋದನ್ನು ಕಾಣ್ತೀವಿ. ಕಂದ ಪದ್ಯವು ಸಂಸ್ಕೃತದ ಆರ್ಯವೃತ್ತ, ಪ್ರಾಕೃತದಲ್ಲಿ ಆರ್ಯಗೀತ ಅಥವಾ ಸ್ಕಂದಕದ ಮೂಲಕವಾಗಿ ಕನ್ನಡ ಮತ್ತು ತೆಲುಗುಗಳಿಗೆ ಬಂದಿದೆ. ಕಂದಪದ್ಯವನ್ನು ಸಂಸ್ಕೃತದಲ್ಲಿ ಆರ್ಯವೃತ್ತ ಅಂತ ಕರೆಯಲಾಗಿದೆ. ಪ್ರಾಕೃತದಲ್ಲಿ ಇದನ್ನು ಆರ್ಯಗೀತ ಅಥವಾ ಸ್ಕಂದಕ ಅಂತ ಕರೆಯಲಾಗಿದೆ. ಇದು ಸಂಸ್ಕೃತ ಮತ್ತು ಪ್ರಾಕೃತದ ಮೂಲಕವಾಗಿ ಕನ್ನಡಕ್ಕೆ ಮತ್ತು ತೆಲುಗಿಗೆ ಬಂದಿದೆ. ಇದರ ಇನ್ನೊಂದು ಲಕ್ಷಣವನ್ನು ನೋಡೋದಾದರೆ, ಇದು ಮಾತ್ರಾ ಗಣದಿಂದ ನಿಯಮವನ್ನು ಹೊಂದಿದ್ದು 64 ಮಾತ್ರೆಗಳನ್ನು ಇದು ಹೊಂದಿರುತ್ತೆ.
ಒಟ್ಟು ಅಂದರೆ ಇದು ನಾವು ಈಗಾಗಲೇ ಗಣಗಳಲ್ಲಿ ಎಷ್ಟು ವಿಧಗಳು ಅಂತ ನೋಡಿದಾಗ ಅಕ್ಷರಗಣ, ಅಂಶಗಣ ಮತ್ತು ಮಾತ್ರಾಗಣವನ್ನು ನಾವು ನೋಡೋದಾದರೆ ಇದು ಮಾತ್ರಾಗಣ ಘಟಿತವಾದಂತಹ ಒಂದು ಪ್ರಕಾರವಾಗಿದೆ. ಈ ಒಟ್ಟು ಪದ್ಯದಲ್ಲಿ, ಒಂದು ಪದ್ಯದಲ್ಲಿ ಒಟ್ಟು 64 ಮಾತ್ರೆಗಳನ್ನು ಇದರಲ್ಲಿ ನಾವು ಕಾಣ್ತೀವಿ. ಕಂದವು ಅರ್ಧ ಸಮವೃತ್ತ. ಪ್ರತಿ ಅರ್ಧದಲ್ಲಿ 32 ಮಾತ್ರೆಗಳಿರುತ್ತವೆ. ಅರ್ಧ ಸಮ ಅಂದರೆ ಅರ್ಧ ಸಮವಾಗಿರುತ್ತೆ. ಆರಂಭದ ಎರಡು, ಈ ಒಟ್ಟು 4 ಸಾಲುಗಳನ್ನು ಇದು ಹೊಂದಿರೋದ್ರಿಂದ ಆರಂಭದ 2 ಸಾಲುಗಳು ಸಮವಾಗಿರುತ್ತವೆ, ನಂತರದ 2 ಸಾಲುಗಳು ಸಮವಾಗಿರುತ್ತದೆ. ಪ್ರತಿ ಅರ್ಧದಲ್ಲಿ 32 ಮಾತ್ರೆಗಳು ಬರ್ತವೆ. ಒಟ್ಟು 64 ಮಾತ್ರೆಗಳಲ್ಲಿ ಆರಂಭದ ಎರಡನೇ ಸಾಲು, 2 ಸಾಲು 32 ಮಾತ್ರೆಗಳನ್ನು ಹೊಂದಿರುತ್ತೆ. ಮೊದಲ ಸಾಲಿನಲ್ಲಿ 4 ಮಾತ್ರೆಯ 3 ಗಣಗಳು, ಎರಡನೇ ಸಾಲಿನಲ್ಲಿ 4 ಮಾತ್ರೆಯ 5 ಗಣಗಳು ಬರ್ತವೆ. ಮೊದಲ ಸಾಲಿನ ನಾವು ಗಣ ವಿಭಾಗವನ್ನು ಮಾಡಿದಂಥ ಸಂದರ್ಭದಲ್ಲಿ ಲಘು ಗುರುವನ್ನು ಅಂದರೆ ಪ್ರಸ್ತಾರವನ್ನು ಹಾಕಿ ಮಾತ್ರೆಗಳ ಲೆಕ್ಕದಲ್ಲಿ ಇದನ್ನು ಗಣವಿಭಾಗವನ್ನು ಮಾಡಿದ್ರೆ 4 4 ಮಾತ್ರೆಯಲ್ಲಿ ನಾವು ಕಂದ ಪದ್ಯವನ್ನು ಗಣವಿಭಾಗ ಮಾಡ್ತಾ ಹೋಗ್ತೀವಿ. ಗಣವಿಭಾಗವನ್ನು ಮಾಡಿದ್ರೆ ಮೊದಲ ಸಾಲಿನಲ್ಲಿ 4 ಮಾತ್ರೆಯ 3 ಗಣಗಳು ಬರ್ತವೆ, ಎರಡನೇ ಸಾಲಿನಲ್ಲಿ 4 ಮಾತ್ರೆಯ 5 ಗಣಗಳು ಬರ್ತವೆ. ಇದನ್ನು ನಾವು ಗಮನಿಸಬೇಕು. ಕಂದ ಪದ್ಯವನ್ನು ನಾವು ಮಾತ್ರಾಗಣವಾಗಿ ಗುರುತಿಸ್ತೀವಿ. ಮಾತ್ರಾಗಣದ ಒಂದು ಲಕ್ಷಣದ ಪ್ರಕಾರವಾಗಿ ಕಂದ ಪದ್ಯವನ್ನು 4 4 ಮಾತ್ರೆಗಳಲ್ಲಿ ವಿಭಾಗಿಸ್ತೀವಿ. ಮೊದಲ ಸಾಲಿನಲ್ಲಿ 4 ಮಾತ್ರೆಯ 3 ಗಣಗಳು ಬರ್ತವೆ, ಎರಡನೇ ಸಾಲಿನಲ್ಲಿ 4 ಮಾತ್ರೆಯ 5 ಗಣಗಳು ಬರ್ತವೆ. ನಂತರದ ಇನ್ನೆರಡು ಸಾಲು ಮೊದಲು ಮತ್ತು ಮೂರನೇ ಸಾಲು ಸಮವಾಗಿರುತ್ತೆ, ಎರಡನೆಯ ಮತ್ತು ನಾಲ್ಕನೇ ಸಾಲು ಪರಸ್ಪರ ಸಮವಾಗಿರುತ್ತೆ. ನಾಗವರ್ಮ ತನ್ನ ಛಂದೋಂಬುದಿಯಲ್ಲಿ ಇದರ ಲಕ್ಷಣವನ್ನು ಹೀಗೆ ಹೇಳ್ತಾನೆ. 12 ಮಾತ್ರೆ ಮೊದಲೊಳ್ ಸನ್ನುತರ್ಮಿವೆತ್ತು ಮಾತ್ರೆ ಎರಡನೇ ಎಡಿಯೊಳ್ ಇನ್ನಿರ್ಪುವುರೀಂ ತೆರದಿಂ ಭಿನ್ನಣಮೇಂ ಕಂದ ಲಕ್ಷಣಂ ಕಮಲಮುಖಿ ಅಂತ ಹೇಳ್ತಾನೆ. 12 ಮಾತ್ರೆ ಮೊದಲೊಳ್, 12 ಮಾತ್ರೆ ಮೊದಲಿನಲ್ಲಿ ಬರುತ್ತೆ. ಅಂದರೆ 4 4 4 3 ಗಣಗಳು ಸೇರಿದಾಗ 12 ಮಾತ್ರೆಗಳು ವಿಭಾಗವಾಗುತ್ತೆ, ಅವು ಬರ್ತವೆ. ಮಾತ್ರೆಗಳ ಎರಡನೇ ಅಡಿಯೋಳ್ ಎರಡನೇ ಸಾಲಿನಲ್ಲಿ ಇನ್ನಿರ್ಪುವುಂ, ಇನ್ನಿರ್ಪು ಅಂದರೆ 20 ಆಗ್ತವೆ. 12 ಮಾತ್ರೆಗಳು ಆರಂಭದ ಸಾಲು ಮತ್ತು ಮೂರನೇ ಸಾಲಿನಲ್ಲಿ ಬಂದರೆ ಎರಡನೇ ಸಾಲಿನಲ್ಲಿ ಮತ್ತು ನಾಲ್ಕನೇ ಸಾಲಿನಲ್ಲಿ 20 ಮಾತ್ರೆಗಳು ಆಗ್ತವೆ. ಈ ತೆರದಿಂದ ಭಿನ್ನಾಣವಾಗಿ ಬರುವಂತಹ ಒಂದು ಪದ್ಯವೇ ಕಂದ ಪದ್ಯ ಅಂತ ನಾಗವರ್ಮ ಹೇಳ್ತಾನೆ. ಅದರ ಒಂದು ಸೂತ್ರದ ಅದರ ಒಂದು ಅದು ಹೇಗೆ ವಿಭಾಗವಾಗುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. 4 4 4 ಒಟ್ಟು 12 ಮಾತ್ರೆಗಳು, 4 4 ಮಾತ್ರೆಯ 5 ಗಣಗಳು 20 ಮಾತ್ರೆಗಳು ಎರಡನೇ ಸಾಲಿನಲ್ಲಿ ಬರುತ್ತೆ. ಮೂರನೇ ಸಾಲಿನಲ್ಲಿ 4 ಮಾತ್ರೆಯ 3 ಗಣಗಳು ಬಂದು 12 ಆಗ್ತವೆ.
ಅದೇ ರೀತಿ ನಾಲ್ಕನೇ ಸಾಲಿನಲ್ಲಿ 4 ಮಾತ್ರೆಯ 5 ಗಣಗಳು ಬಂದು ಒಟ್ಟು 20. ಪರಸ್ಪರ 1 3 2 4, 1 3 ಸಮ ಜೊತೆಗೆ 2 4 ಸಮವಾಗಿ ಕಾಣ್ತವೆ. ಒಟ್ಟು 64 ಮಾತ್ರೆಗಳು ಛಂದಸ್ಸಿನಲ್ಲಿ ಈ ಕಂದ ಪದ್ಯದಲ್ಲಿ ನಾವು ಕಾಣ್ಬೋದಾಗಿದೆ. ಇಲ್ಲಿ 1 ಮತ್ತು 3, 2 ಮತ್ತು 4ನೇ ಸಾಲುಗಳು ಪರಸ್ಪರ ಸಮ. ಇಲ್ಲಿ ವಿಷಮ ಸ್ಥಾನದಲ್ಲಿ ಜಗಣ ಬರಕೂಡದು, ಆದರೆ 6ನೇ ಸ್ಥಾನದಲ್ಲಿ ಜಗಣ ಬರಲೇಬೇಕು ಅನ್ನುವಂಥ ನಿಯಮವಿದೆ. ಇಲ್ಲಿ ಅಕ್ಷರಗಣದ ಒಂದು ರೂಪದಲ್ಲಿ ನಾವು ನೋಡೋದಾದ್ರೆ ಇಲ್ಲಿ 6ನೇ ಸ್ಥಾನದಲ್ಲಿ ಜಗಣ ಬರುತ್ತೆ. ಅದನ್ನು ನಾವು ಗಣ ವಿಭಾಗವನ್ನು ಮಾಡಿ ಅದನ್ನು ನೋಡಿದಾಗ ಜಗಣದ ಸೂತ್ರ ಏನಿದೆ ಆ ಜಗಣದ ಸೂತ್ರ ಇಲ್ಲಿ ನಮಗೆ ಕಾಣಿಸುತ್ತೆ. ಕಂದ ಪದ್ಯಕ್ಕೆ ಒಂದು ಉದಾಹರಣೆಯನ್ನ ನಾವು ನೋಡೋದಾದ್ರೆ, ಸುರತರುವಿನಂತೆ ಸುಜನರ ಸಿರಿಯಂ ತೆರೆ ಸರೋಜದಂತೆ ಸುದೆಯಂತೆ ಸುಧಾಕರಣ ಕಿರಣದಂತೆ ಹಂಪೆಯ ಹರಿದೇವನ ಕಾವು ಮುಕಿಲ ಸೇವ್ಯಂ ಕಾವ್ಯಂ. ನಾವು ಯಾವುದೇ ಕಂದ ಪದ್ಯವನ್ನು ತೆಗೆದುಕೊಂಡ್ರೂ ನಮಗೆ ನೋಡಿದ ತಕ್ಷಣ ಇದು ಕಂದ ಪದ್ಯ ಅಂತ ಗೊತ್ತಾಗತ್ತೆ. ಅದಕ್ಕೆ ಮೀರಿ ನಾವು ಅದನ್ನು ಇನ್ನೂ ಗುರುತಿಸ್ಬೇಕು ಅಂದರೆ ಅದಕ್ಕೆ ಪ್ರಸ್ತಾರವನ್ನು ಹಾಕಿ ಗಣವಿಭಾಗವನ್ನು ಮಾಡಿದ್ರೆ ನಮಗಿದು ಕಂದ ಪದ್ಯದ ಅದರ ಲಕ್ಷಣ ನಮಗೆ ತಿಳಿದುಕೊಂಡಿದ್ರೆ ಅದು ನಮಗೆ ಸಾಮಾನ್ಯವಾಗಿ ಗೊತ್ತಾಗತ್ತೆ. ಅತಿ ಹೆಚ್ಚು ಕಂದ ಪದ್ಯಗಳು ನಮಗೆ ಸಿಗ್ತವೆ. ಹಾಗಾಗಿ ಯಾವುದಾದ್ರೂ ಕಂದ ಪದ್ಯವನ್ನು ನಾವು ಉದಾಹರಣೆಯನ್ನಾಗಿ ಉತ್ತರಗಳನ್ನು ಬರೆಯುವಾಗ ಯಾವುದಾದ್ರೂ ಕಂದ ಪದ್ಯವನ್ನು ನಾವು ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದಾಗಿದೆ. ಕೊನೆಯಲ್ಲಿ ನೋಡೋದಾದರೆ ಕಂದ ಕನ್ನಡ ಕವಿಗಳಿಗೆ ಅತಿ ಪ್ರಿಯವಾದ ಒಂದು ಬಂಧವಾಗಿತ್ತು. ಇದಕ್ಕೆ ಕಾರಣ ಇಲ್ಲೇ ಇಲ್ಲ, ಕಾರಣ ಇದೆ. ಕನ್ನಡದ ಗತಿಗೆ ಹೆಚ್ಚಿಗೆ ಹೊಂದಿಕೊಳ್ಳುವಂತಹ ಅಂಶಗಳು ಇದರಲ್ಲಿ ಕಂಡುಬರ್ತವೆ. ಹರಿವ ನದಿಯಂತೆ ತುಂಬಿ ಗಂಭೀರವಾಗಿ ಪ್ರವಹಿಸುವ ಛಂದೋಲಯದಲ್ಲಿ ಚಿಲುಮೆಯಂತೆ ಚಿಮ್ಮುವ ಲಯ ಚಿಕ್ಕ ಚಿಕ್ಕ ಭಾವಗಳಲ್ಲಿ ಚೊಕ್ಕಾಗಿ ಅದು ಚಿತ್ರಿಸಬಲ್ಲದಾಗಿದೆ. ನೋಡಿ, ಹರಿವ ನದಿಯಂತೆ ಇದು ಹರಿತಾ ಇರುತ್ತೆ, ಜೊತೆಗೆ ಗಂಭೀರವಾಗಿ ಪ್ರವಹಿಸುವ ಒಂದು ಗಂಭೀರತೆಯನ್ನು ಸಹ ತಂದುಕೊಡುವಂತಹ ಛಂದೋಲಯವನ್ನು ಇದು ಹೊಂದಿದೆ. ಜೊತೆಗೆ ಚಿಲುಮೆಯಂತೆ ಚಿಮ್ಮುವ ಚಿಕ್ಕ ಚಿಕ್ಕ ಭಾವಗಳಲ್ಲಿ ಇದು ಚೊಕ್ಕದಾಗಿ ಮೂಡಿಬರುವಂತಹ ಒಂದು ಅಚ್ಚುಕಟ್ಟಾದಂತಹ ಕಾವ್ಯ ಪ್ರಕಾರವಾಗಿದೆ ಈ ಕಂದಪದ್ಯ. ಹಾಗಾಗಿನೇ ನಮ್ಮ ಅನೇಕ ಕವಿಗಳು, ಪ್ರಾಚೀನ ಕವಿಗಳು ಈ ಕಂದಪದ್ಯವನ್ನು ತಮ್ಮ ಕಾವ್ಯ ರಚನೆಯಲ್ಲಿ ಅತಿ ಹೆಚ್ಚು ಬಳಸ್ಕೊಂಡಿರೋದನ್ನು ನಾವು ಗಮನಿಸ್ಬೋದಾಗಿದೆ. ಇದಿಷ್ಟು ಕಂದಪದ್ಯದ ವಿವರಣೆ. ಮುಂದಿನ ಭಾಗದಲ್ಲಿ ಇನ್ನಿತರ ಪದ್ಯ ಜಾತಿಗಳು ಅಥವಾ ಏನು ಛಂದಸ್ಸಿನ ಪ್ರಕಾರಗಳಿದ್ದಾವೆ ಅವುಗಳನ್ನು ನಾವು ನೋಡ್ತಾ ಹೋಗೋಣ. ಧನ್ಯವಾದಗಳು.